ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ನೀನಿತ್ತ ಕಾಯ, ನೀನಿತ್ತ ಕಾಯ, ನಿನ ಕೈಯೇ ಮಾಯ.
ಕ್ಷೇತ್ರ ಶಿಕ್ಷಣ ಮತ್ತು APFನ ಸಹಯೋಗದಲ್ಲಿ ನಲಿಕಲಿ ಶಿಕ್ಷಕರಿಗೆ ಈ ಜನವರಿ ಮತ್ತು ಫೆಬ್ರವರಿಯಲ್ಲಿ ಮತ್ತು ಮುಂದಿನ ಮಾರ್ಚ್ ತಿಂಗಳಲ್ಲಿ ಏನು ಮೌಲ್ಯಮಾಪನ ಕಾರ್ಯವನ್ನು ಹೇಗೆ ಅಳವಡಿಸಿಕೊಳ್ಳಬೇಕು ಮತ್ತು ಯಾವ ರೀತಿ ಮುಂದಿನ ದಿನಗಳಲ್ಲಿ ನಾವು ನಲಿಕಲಿಗೆ ಯಾವ ರೀತಿ ಸಜ್ಜಾಗಬೇಕು ಅಂತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಏನು ತಮಗೆ ಅಲ್ಲಿ ನಿರ್ವಹಣೆ ಮಾಡಲು ಏನು ಮುಖ್ಯವಾಗಿ ವ್ಯಾಪಕ ಮತ್ತು ನಿರಂತರ ಮೌಲ್ಯಮಾಪನ ಇದ್ದೇ ಇರ್ತದೆ. ನಮ್ಮ ನಲಿಕಲಿಯಲ್ಲಿ ಕಂಟಿನ್ಯೂ ವಾಗಿ ನಾವು ಪ್ರತಿದಿನವೂ ಮಕ್ಕಳನ್ನು ಮೌಲ್ಯಮಾಪನ ಮಾಡ್ತಾ ಇರ್ತೀವಿ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಅಂತಕ್ಕಂಥದ್ದು. ಹಾಗಾಗಿ ನಮ್ಮ ಮಕ್ಕಳ ಮೌಲ್ಯಮಾಪನ ಹೇಗಿರ್ತದೆ ಅಂದ್ರೆ ಪ್ರಗತಿ ನೋಟದಲ್ಲಿ ಆ ಮಗು ಅಂದು ಏನು ಪ್ರಗತಿಯನ್ನು ಸಾಧಿಸಿದಾನೆ ಆ ಪ್ರಗತಿ ನೋಟದಲ್ಲಿ ನಾವು ಟಿಕ್ ಮಾಡ್ತಾ ಹೋಗ್ತೀವಿ. ಮತ್ತು ಹವಾಮಾನ ನಕ್ಷೆಗೆ ಸಂಬಂಧಪಟ್ಟಂತೆ ಹವಾಮಾನ ನಕ್ಷೆಯನ್ನು ಬೆಳಗಿನ ಅವಧಿಯಲ್ಲಿ ಮೂರನೇ ತರಗತಿ ಮಕ್ಕಳಿಂದ ನಾವು ಟಿಕ್ ಮಾಡಿಸ್ತೀವಿ ಅಂತಕ್ಕಂಥದ್ದು. ಹಾಗಾಗಿ ಮೂರನೇ ತರಗತಿ ಮಕ್ಕಳು ಇರ್ಬೋದು ಮತ್ತು 1, 2, 3ನೇ ತರಗತಿ ಮಕ್ಕಳು ಕೂಡ ಟಿಕ್ ಮಾಡ್ಬೋದು. ತಮ್ಮ ಬುಕ್ದಲ್ಲಿ ಕೂಡ ಇದೆ, ತಮ್ಮ ಅಭ್ಯಾಸ ಪುಸ್ತಕದಲ್ಲಿ. ಅದನ್ನು ಟಿಕ್ ಮಾಡೋ ಜೊತೆಗೆ ಹೊರಗಡೆ ನಮ್ಮ ಬೋರ್ಡಲ್ಲಿ ಕೂಡ ಇರ್ತದೆ, ಹವಾಮಾನ ನಕ್ಷೆಯನ್ನು ಬರೆಸಿರ್ತೀವಿ. ಆ ಹವಾಮಾನ ನಕ್ಷೆಯಲ್ಲಿ ಏನು ಯಾವ ರೀತಿ ಟಿಕ್ ಮಾಡಬೇಕು, ಬೆಳಗಿನ ಅವಧಿ ಏನಿತ್ತು, ಮಧ್ಯಾಹ್ನ ಏನಿತ್ತು, ಸಾಯಂಕಾಲ ಸಂಜೆ ಏನಿತ್ತು ಅಂತ. ಅದರ ಜೊತೆಗೆ ಈಗ ನಿಮ್ಮದು ಮಾರ್ಚ್ ತಿಂಗಳಲ್ಲಿ ಮೌಲ್ಯಮಾಪನ ಮಾಡ್ತಕ್ಕಂಥ ಪ್ರಕ್ರಿಯೆ ಇದೆ. ಮೌಲ್ಯಮಾಪನ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಅವರು ಸಾಧಿಸ್ತಕ್ಕಂಥ ಮೆಟ್ಟಿಲು ಸಂಖ್ಯೆ, ಮೈಲುಗಲ್ಲು ಸಂಖ್ಯೆ ಮತ್ತು ಹಾಜರಾದ ದಿನಗಳ ಸಂಖ್ಯೆ ಮತ್ತು ಅವನು ಗಳಿಸಿರ್ತಕ್ಕಂಥ ಮೈಲುಗಲ್ಲು ಮತ್ತು ಮೆಟ್ಟಿಲುಗಳ ಸಂಖ್ಯೆ ಮುಖಾಂತರ ಅವನ ಮೌಲ್ಯಮಾಪನವನ್ನು ನಾವು ನಿರ್ಧಾರ ಮಾಡಬೇಕಾಗಿರ್ತದೆ. ಹಾಗಾಗಿ ನಾವು ನಲಿಕಲಿಯಲ್ಲಿ ಮುಖ್ಯವಾಗಿ 3 ತರಗತಿ 1, 2, 3 ಏಣಿಯ ಮಕ್ಕಳಿಗೆ ಯಾವ ರೀತಿ ಮೌಲ್ಯಮಾಪನ ಮಾಡಬೇಕು ಮತ್ತು ಯಾವ ರೀತಿ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಅವ್ರಿಗೆ ಮೌಲ್ಯಮಾಪನ ಮಾಡಬೇಕಂತದೇ ಮುಖ್ಯವಾದಂಥದ್ದು. ಆ ವಿಷಯನೇ ಇವತ್ತು ಕುರಿತಾಗಿ ಮಾಂತ ಮೇಡಮ್ ಅವರು ಮತ್ತು ಶ್ರೀಮತಿ ರೇಖಾ ಮೇಡಮ್ ಅವರು ತಮಗೆ ಸಂಪನ್ಮೂಲ ವ್ಯಕ್ತಿಗಳಾಗಿ ತಮ್ಮ ಮಾಹಿತಿಯನ್ನು ನೀಡುತ್ತಾರೆ.